ಬಂತು ಹೆಣ್ಣಿನ ಕಾಲ, ಆಹಾ ಗಂಡ ಸುಹಾಗ್ಯಾನೋ ಹೌಲ. ಬಾಜಪ್ತ ಹಾದರ ಹೆಂಡತಿ ಮಾಡಿದರ ಕೇಳಬಾರ್ದು ಗಂಡದೇರ, ಹವಳಿಗೆ ಹಾರ್ಯಾದು ಜಲ್ಲ. ಬಿಡಬೇಕಂತ ಗಂಡ ಹೇಳಿದಾರ ಹಕಲ. ಬಾಜರದಾಗ ಬಂದು ಬಾಯಿ ಕಾಲ ಲಾಲ, ಆಹಾ ಮಾಡುತ್ತಾಳ ಮಂದ್ಯಾಗ ಗುಲ್ಲ.
ಮರಿ ಹದೆ ಬೀದಿ ಪಾಲ, ಹಾ ಹಾ ಹಾದೆ ತಂತ ಕಾಳಜಿಲ್ಲ. ಹಾಕಿದಾರೆ ಪೆಟ್ಟ ಕುಡ್ತಾರ ರೀ ಫೋಟ, ಪೊಲೀಸರದು ಕಾಟ ಬರ್ತಾದೋ ಘಂಟಾಲಿ ಉರುಲ. ಆಪು ತಪ್ಪು ಕೇಳೋದಿಲ್ಲ ತಾಪ್ಸಿಲ್ಲ, ಆಧಾರ ಗಿತ್ತಿ ಹಾಳಂತ ಅಂದರೆ ವಲ್ಲ, ಆ ಕೊಡಬೇಕಂತಾರೋ ಪಾಲ.
ಕೊಡೋದಿಲ್ಲಂದರೆ ಪಾಲ, ಆಹಾ ಒಯ್ದು ಹಾಕ್ತಾರೋ ಜೇಲ. ಇದು ಎಂಥ ಕಾನೂಲ, ಇದಕ್ಕ ಹಿಲ್ಲಾರಿ ಕಣ್ಣ, ಗಂಡ ಸುಪರೇಶನ ಯಾರು ಕೇಳುವಾರಿಲ್ಲ. ಗಂಡ ಸರಗೆ ಒದಗಿ ಬಂದದು ಕಾಲ, ಹಾದಿಗಡದು ಮನೆಗೆ ಮಾಡ್ತಾರೋ ಮೂಲ. ಆಹಾ ಕೊಡ್ಬೇಕ್ಯಾಂಗ ಮಾನಿವಾಲ.
ಮಾಡದೆ ಮಾಡಿ ಎಲ್ಲ, ಹಾ ಹಾ ಘರ್ತೆ ರಂಗದ ಇವ್ರ ಒಗಲ. ಊರೂರಿಗಿಂತ ಮ್ಯಾಳ ಆಗಿ ಕುಂತಾರು ಭಾಳ, ಇಲ್ಲದೊಂದು ಗೊಳ್ಳ ತೆಗದು ಹೇಳ್ತಾರೋ ಸೊಲ್ಲ. ನೋಡ ಮಗ ನಿನ್ನಂಗಾದ ನಿನ್ನ ಬಾಲ, ಸುದ್ದ ಮುದ್ದು ನಿಂದೆ ಮೂಗು ಮಾರಿಗಲ್ಲ, ಆ ತೆಗದು ಹೇಳ್ತಾರೋ ಸೊಲ್ಲ.
ಗೊತ್ತು ಇದ್ದಾರು ಎಲ್ಲ, ಆಹಾ ಮೂಕಾಗ್ಯರ ನೋಡಿ ಕಾಲ. ಜಿಲ್ಲಾ ಸೊಲ್ಲಾಪುರ ಹಾದ ದೊಡ್ಡ ಶರ, ಹಣಮಂತ ಇತ್ತು ಹೆಸರ ಇದ್ದ ಬಾಳ ಬುದ್ಧಿವಂತ. ಅವನ ಎಣತಿ ಹೆಸರು ಆದಾರಿ ಸುಶೀಲ. ಚಲುವು ಚಂದ್ರಮನಂಗ ಆದ ಮಾರಿಗೋಲ, ಆಹ ಹುದ್ದು ಕಪ್ಪು ಕೂದಾಲ.
ಆ ತೆಗೆದು ಹೊರಿ ಬೇತಾಲ, ಹಾ ಹಾ ತುರಬಿಗಿ ಜಾಲಿಯ ಚೀಲ. ಅವಳ ಪುಚ್ಚ ಹಿಡ್ಕಿ ಕುಪ್ಪಸ್ತೊಟ್ಟಾಳ ಕಿಡಿಕಿ, ನಡಿತಾಳ ಎಷ್ಟು ಸೋಕಿ ನಡೆದಂಗ ನಡಿತಾಳೋ ನವಲ. ಸೀರಿ ಹುಡ್ತಳ ಗೇಣ ಹಂಚು ಕುಸುಲ ಕುಸುಲ, ಮೂಗಿನ ಹಾಗ ನಾಗೋತಾಳ ಸದಾ ಕಾಲ, ಆ ತಳತಳ ಹೊಳೆಯುವ ಗಲ್ಲ.
ಕಾಡಿಗೆ ತಿದ್ದಿ ಕೋಮಾಲ, ಆಹಾ ಮನಸ್ಸು ಸದಾ ಚಂಚಲ. ಕೈಯಲ್ಲಿ ಹುಂಗಾರ ಕೊರಳಾಗ ಮುತ್ತಿನ ಸಾರ, ಕೆಡದಂಗ ಚಂದರ ಹಚ್ಚು ತಾಳ ಹಾಣಿ ಮ್ಯಾಗ. ನೀರಿಗೆ ಹೋದರ 2 ತಾಸು ದಾರಿ ಮ್ಯಾಗ, ಹತ್ತ ಹಿತ್ತ ನೋಡುವದಾಕಿನ ಚಾಲ, ಆಹ ಪರ ಪುರುಷರ ಕ್ಯಾಲ.
ಆ ಐದು ಮಕ್ಕಳು ಹಾಗಿದ ಮ್ಯಾಲ, ಆಹಾ ಆಧಾರ ಮಾಡ್ಯಾಳು ಸುಶೀಲ. ಅವನ ಹೆಸರು ರಾಜಪ್ಪ, ತಂದಾರ ತಿಂತಳ ಗಪ್ಪ, ಗಂಡಂದು ಹೋಯ್ತು ನೆಪ್ಪ, ಇಂಥದು ಹೆಣ್ಣಿನ ಚಾಲ. ಊರು ಜನ ಉಗುಳಿದಾರೆ ನಾಚಿಕಿಲ್ಲ, ಊರು ಕೆರಿ ಪುಕಾರಿಯಾಗಿ ತೋಗುಲ್ಲ, ಆಹಾ ಅವಳಿಗಿಲ್ಲ ರೀ ಝಲ್ಲ.
ಹತ್ತಿ ಮಾವ ಸೋಸಿಗ ಕಾಲ, ಆಹಾ ಹೇಳ್ತಾರಿದು ಚಲೋದಲ್ಲ. ಮೊದಲೇ ಗೈಯಾಳಿ ಹೆಣ್ಣ ಕೆಂಪಾಗ ಮಾಡಿ ಕಣ್ಣ, ಬಿಡ್ತಾಳ ಬಂಗಳತನ ಬಾಯಿ ಮಾಡ್ತಾಳು ತೋಲ. ಒಂದೇ ಸವನು ಬಾಜರದಾಗ ಕಾಲ ಲಾಲ, ಒಂದು ದಿನ ಗಂಡ ಕಟ್ಟಿ ಕೈ ಕಾಲ, ಆಹ ಹೊಡಿತ್ಯಾನ ಗಲ್ಲ ಗಲ್ಲ.
ಆ ಕೋಡು ಕೊಯ್ದರೆ ಹೆಮ್ಮಿ ಚಾಲ, ಹಾ ಹಾ ಹಾದು ತಿಂಬದು ಬೀಡಲಿಲ್ಲ. ಗಂಡನ ಮನಸ್ಸಿಗೆ ಬಾಳು ಬೇಜಾರಾಗಿ ಹೋಗ್ಯಾನೋ ಕೋರ್ಟಿಗೆ, ಹೆಣತಿ ಗುಣ ಸರಿ ಇಲ್ಲ. ಹಾದಾರ ಮಾಡಿದರೆ ಹಾದು ಹಲ್ಕ ಚಾಲ, ಇವಾಳಿಗೆ ನನ್ನ ಹೊಲ ಮನೆ ಮ್ಯಾಲ, ಆ ಯಾವ ಅಧಿಕಾರಿಲ್ಲ.
ಮುನುಸು ಪಂತನ ಕುಲ್ಲ, ಆಹಾ ಆದರ ಮಾಡಿದ ಸುಬೂತಿಲ್ಲ. ಹಂತಾನ ಹನುಮಂತ ಸೂಳಿಗೆ ಸೂಬೂತ ತರಬೇಕ ಎಲ್ಲಿಂತ ಗವ ತರದಾಗಲಿಲ್ಲ. ಮುನಸೂಪ ಅಂದ ಹೆಣ್ಣಿನ ಕಾಡಿಗಿ ಪೈಸ್ಲ ಹನುಮಂತ ಹ್ಯಾದಿ ಮಾಡಿಕೊಂಡು ಕಲ್ಲ. ಆಹ ವಿಷ ಕುಡಿದು ಸತ್ತಾನಲ್ಲ.
ಆ ಭಂಗಲತನ ಮಾಡಿ ಪೈಲ ಆಹಾ ಹಾಳೋ ತಾಳ ಮಾಡಿ ಢೌಲ. ನಡದೇನೋ ಯಜಮಾನ ಬಿಟ್ಟು ಒಬ್ಬಕಿನ ಒಯ್ತವೋ ಮುತ್ತೈತನ ಬಾಯಿ ಮಾಡ್ತಾಳೋ ತೋಲ. ಬಾರೇ ಮತ್ಲಪ್ ನಾಡೋದಾದ ಮಾಯಾ ಜಾಲ. ಎಂಡಾತಿರೋ ಹಾಗ್ಯಾರೋ ನಮ್ಮಗ ಊರುಲ. ಆ ಹೋಯ್ತು ಹಿಂದಿನ ಕಾಲ.
ಹೊರಗಲಿಂದ ಬಂದ ಮ್ಯಾಲ ಆಹಾ ಕೀಶ ನೋಡುತ್ತಾರೋ ಪೈಲ. ಹಣ ಇದ್ರ ಜೇಬಿನ್ಯಾಗ ಬಂದು ಕುಂತು ಬಾಗುಲಾಗ ನಗತಾರ ಮಾಡಿ ಸೋಗ ಇದು ಪ್ರೀತಿ ನಿಜವಲ್ಲ. ಅವರ ಪ್ರೀತಿ ಹೋಗ್ಯಾದ ರೊಕ್ಕದ ಮ್ಯಾಲ. ದುಡ್ಡು ಇಲ್ಲದ ಗಂಡ ಸರಗಿ ಬೇಲಿ ಇಲ್ಲ. ಆಹ ಸ್ವಂತ ಹೆಣತಿ ಸೇರೋದಿಲ್ಲ.
ಆ ಇವ್ರೇ ಸುಳೇರಾದ ಮ್ಯಾಲ ಆಹಾ ಪಾತ್ರದವ್ರಿಗೆ ಗಿರಾಕಿಲ್ಲ. ಬಾಳಿ ಕಾಲುಂಗಾರ ಕೊರಳಾಗ ತಾಳಿ ಸರ ಅಣಿಮ್ಯಾಗ ಚಂದಾರ ಗಂಡನ ಕೂನ ಹಾದಲ್ಲ. ಟಿಕ್ಳಿ ಇದು ಯಾರ ಕೂನ ತಿಳಿಲಿಲ್ಲ. ಕುಕುಮದಂಗೆ ಕಾಣ್ತಾದ ಕುಕುಮಲ್ಲ. ಆ ನಕಲಿ ಕುಕುಮ್ ಬಂದೀತಲ್ಲ.
ಗಂಡನಂಗ ಕಾಣ್ತೀವಲ್ಲ ಆಹಾ ಗಂಡದೇರು ನಾವಲ್ಲ. ಹೆಸರೈತೋ ನೀಡಗುಂದಿ ಜೋಲಂ ಶಾಲಿಯ ತಂದಿ ಬಾಳ ಭಕ್ತರ ಮಂದಿ ಪ್ರೀತಿ ಬಾಳ ಭಕ್ತರು ಮ್ಯಾಲ. ಹವಾರಿಗೆ ನೆನೆತೀವ್ರಿ ರಾತ್ರಿ ಹಗಲ. ಕರೀಂ ಸಾಹಬ್ ಕವಿಗೋಳ ರಸಗುಲ್ಲ. ಆಹ ಬಸವಂತ ಬರಿತಾನ ಕುಲ್ಲ.
ಹಾಡಿ ಹೇಳುತ್ತಾರಲ್ಲ ಆಹಾ ವಾರಿಗೆ ಹುಡುಗರ ಜೋಡಿ ಮ್ಯಾಲ. ಸೇಡಂ ತಾಲೂಕಾದಲ್ಲಿ ಮಲ್ಕೇಡ ಸನಿಯಾದಲ್ಲಿ ಹೂಡಾಬಿ ಗ್ರಾಮದಲ್ಲಿ ಇರುತ್ತಾರ ಜತಿ ಮ್ಯಾಲ. ದಸೂರತ ನಾಗಪ್ಪ ಘೇಳಿ ಹೇರಾಮ್ ಖಲಿಫಾತ್ ರಹಿಮನ ನೆನಿತಾರ ಸದಾ ಕಾಲ. ಆಹ ಅವರ ಕಡಿಗೆ ಖ್ಯಾಲ.